ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೀಟ್ರೂಟ್ ಕಡಲೆಕಾಳು ಹಾಕಿ ಒಂದು ಗಶಿ ಮಾಡ್ತಾ ಇದ್ದೇನೆ. ತುಂಬ ರುಚಿಯಾಗಿರ್ತದೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ನೋಡೋಣ. ಎಲ್ರಿಗೂ ಗೊತ್ತಿರುವ ಹಾಗೆ ಬೀಟ್ರೂಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಕಡಲೆಕಾಳು ಹಾಕಿ ಒಂದು ಗಶಿ ಮಾಡಬೇಕು. ಬೀಟ್ರೂಟನ್ನು ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು ಕಡಲೆಕಾಳನ್ನು ನೆನೆಸಿಟ್ಟಿದ್ದೇನೆ. ನೋಡಿ, ಕಡಲೆಕಾಳು ಚೆನ್ನಾಗಿ ನೆನೆಬೇಕು. ಈಗ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಒಂದು ಹೆಸಳು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಈಗ ನಾನು ನೋಡಿ ನೆನೆಸಿಟ್ಟಿರುವ ಕಡಲೆಕಾಳನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಒಂದು ಸಲ ನಾವು ಈ ರೀತಿ ಕೈಯಾಡಿಸಬೇಕು. ಹಾಗೆ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಬೀಟ್ರೂಟನ್ನು ಸಹ ನಾವು ಈಗಲೇ ಹಾಕೋಬೇಕು. ಹಾಕಿ, ಯಾಕಂದರೆ ನೋಡಿ ಡೈರೆಕ್ಟಾಗಿ ಬೇಯಿಸೋದಕ್ಕಿಂತ ಈ ರೀತಿ ಒಂದು ಒಗ್ಗರಣೆಯಲ್ಲಿ ಬೆಂದರೆ ಇದರ ರುಚಿಯೇ ಬೇರೆ, ಅಷ್ಟು ಚೆನ್ನಾಗಿರ್ತದೆ ರುಚಿ ಅಂತೂ. ಮತ್ತು ಇದು ದೋಸೆಗೆ ಇಡ್ಲಿಗೆ ಎಲ್ಲ ಸೂಪರಾಗಿ ಇರ್ತದೆ. ಸಾಕು. ಈಗ ನಾವು ಇದಕ್ಕೆ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೋಬೇಕು. ಈಗ ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಇನ್ನು ಇದು ಬೇಯುವಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡೂವರೆ ಸ್ಪೂನು ಕೊತ್ತಂಬರಿ ಬೀಜ, ಐದು ಕಾಳು ಮೆಣಸು, ಎರಡು ಚಿಟಿಕೆ ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಮೆಂತೆ, ಸಣ್ಣ ಗಾತ್ರದ ಹುಣಸೆಹಣ್ಣು, ಅರ್ಧ ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಈರುಳ್ಳಿ, ಆರು ಎಸಳು ಬೆಳ್ಳುಳ್ಳಿ, ಮೂರು ಎಸಳು ಕರಿಬೇವು ಸೊಪ್ಪನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಎಲ್ಲ ಮಸಾಲೆ ಪದಾರ್ಥಗಳನ್ನು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡಿ ಇಟ್ಕೊಂಡಿರೋದು. ಈಗ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಗ್ರೈಂಡ್ ಆದರೆ ಸಾಕು. ನೋಡಿ, ಸ್ವಲ್ಪ ಬೆಂದ ನಂತರ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ನಾವಿದನ್ನು ಮುಚ್ಚಳ ಮುಚ್ಚಿ ಸರಿಯಾಗಿ ಬೇಯಿಸಬೇಕು. ಈಗ ಬೆಂದಿರ್ತದೆ, ಯಾಕಂದರೆ ಕಡಲೆಕಾಳು ತುಂಬ ಚೆನ್ನಾಗಿ ನೆಂದಿದೆ. ಅದು ಚೆನ್ನಾಗಿ ನಾವು ನೆನೆಸಿದರೆ ಬೇಗ ಬೇಯ್ತದೆ. ಬೀಟ್ರೂಟ್ ಕೂಡ ಆಗಲೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಬೇಕು. ಒಂದು ರುಚಿಕರವಾದ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಅನ್ನಕ್ಕಾಗಲಿ, ದೋಸೆ, ಚಪಾತಿ ಮತ್ತು ಪೂರಿ ಮತ್ತು ರಾಗಿ ಮುದ್ದೆಗೆ ಸೂಪರಾಗಿ ಇರ್ತದೆ. ಮತ್ತು ನಮ್ಮ ಕುಚ್ಚಲಕ್ಕಿಗೂ ಇದು ಚೆನ್ನಾಗಿರ್ತದೆ, ವೈಟ್ ರೈಸಿಗೂ ತುಂಬಾ ಚೆನ್ನಾಗಿರ್ತದೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕ್ಕೋಬೇಕು. ನಾವು ಕರೆಕ್ಟಾಗಿ ಹದ ಮಾಡ್ಕೊಳ್ಬೇಕು. ತುಂಬ ನೀರು ಮಾಡೋದು ಬೇಡ, ಆಗ ಅಷ್ಟೊಂದು ರುಚಿಯಾಗಿ ಬರಲ್ಲ ಇದು. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೇ ಇದಕ್ಕೆ ರುಚಿ ಜಾಸ್ತಿ. ನೋಡಿ, ಇನ್ನು ಇದು ಚೆನ್ನಾಗಿ ಕುದಿಬೇಕು. ಕುದಿದಾಗ ಇನ್ನೂ ಇದು ಸ್ವಲ್ಪ ದಪ್ಪ ಬರ್ತದೆ. ಇನ್ನು ಇದನ್ನು ಮುಚ್ಚಳ ಮುಚ್ಚಿ ನಾವು ಚೆನ್ನಾಗಿ ಕುದಿಸಬೇಕು. ಈಗ ಬೀಟ್ರೂಟ್ ಮತ್ತು ಕಡಲೆಕಾಳು ಗಶಿ ರೆಡಿಯಾಗಿದೆ. ರುಚಿಕರವಾದ ಗಶಿ ಇದು. ಅನ್ನಕ್ಕೂ ಚೆನ್ನಾಗಿರ್ತದೆ, ಕುಚ್ಚಲಕ್ಕಿಗೂ ಆಗ್ತದೆ, ವೈಟ್ ರೈಸಿಗೂ ಇದು ಚೆನ್ನಾಗಿರ್ತದೆ. ಹಾಗೆ ದೋಸೆ, ಚಪಾತಿ ಮತ್ತು ರಾಗಿ ಮುದ್ದೆಗೆ ಸೂಪರಾಗಿ ಇರ್ತದೆ. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಇಷ್ಟ ಆದರೆ ನೀವು ಮನೇಲಿ ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನೀಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬಂದರೆ ಸಾಕು. ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾರಾದರೂ ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.